ಮಸ್ತು ಮಸ್ತು ಹುಡ್ಗಿ ಬಂದ್ಲು ಆಡಿ ಡಾಡಿಡೋ, ನಾನು ನಿನ್ನ ದೋಸ್ತು ಅಂದ್ಲು ಆಡಿ ಡಾಡಿಡೋ, ಎಲ್ಲದಕ್ಕೂ ಅಸ್ತು ಅಂದ್ಲು ಆಡಿ ಡಾಡಿಡೋ.
ಹ್ಞೂ, ಅಸ್ತು ಅಸ್ತು ಅಂತೀವಿ, ತರಕಾರಿಯ ಕೊಟ್ಟಂಗ್ ಕೊಟ್ಟಂಗೆ ಕತೆ ಹೇಳು. ಏನಣ್ಣ, ಚೆನ್ನಾಗಿದ್ದೀರಾ?
ಇವಕ್ಕ ನನ್ನ ಮಾತಾಡಿಸ್ತವಳೆ ಅಂತಂದ್ರೆ ಗೊತ್ತಿರೋಳೆ ಇರ್ಬೇಕನೋ. ಯಾವ ಊರಕ್ಕ ನಿಮ್ದು?
ಅಣ್ಣ, ನಮ್ಮೂರು ಯಾವ್ದಾದ್ರೇನು ತರಕಾರಿಯ ತಕೊಳಕ್ ಬಂದವಲ್ಲ, ತರಕಾರಿಯ ಕೊಡೋದ್ ಕಲ್ತ್ಕೋ.
ಅಲ್ಲ ಕನಕ, ಚೆನ್ನಾಗಿದ್ದೀರಾ ಅಂತ ಅನ್ಬಿಟ್ಟು ನೀವೇ ಕೇಳಿದ್ರಲ್ಲ, ಗೊತ್ತಿರೋರೇನೋ ಅಂತ ಅನ್ಬಿಟ್ಟು ಕೇಳ್ದೆ ಕಣ ಹಾಕು.
ಮಂಜಿದ್ದು ಅಕ್ಕೋರೆ, ಇವಾಗ ಹೇಳಿ, ನಾವು ಅಂಗಡಿಗೆ ವ್ಯಾಪಾರಕ್ಕೆ ಹೋದಾಗ ಅವ್ರನ್ನ ಇದೇ ತರನೇ ಚೆನ್ನಾಗಿ ಮಾತಾಡಿಸ್ಬಿಟ್ಟು ಕಮ್ಮಿ ಕಮ್ಮಿ ಬೆಲೆಗೆ ತಗೋತೀವಿ ತರಕಾರಿನ ಅಂತ ಅನ್ಬಿಟ್ಟು. ಲೇ ಪರಿತಾ, ಸುಮ್ಮನೆ ನಿಂತ್ಕಲೆ ವಸಿಯ. ಅಣು, ಇದೆ ಕಣ ಮರ್ತ್ಕೊಬಿಟ್ಟ ನನ್ನ. ವಾದರ್ಸವ ಇಲ್ಲೇ ಬಂದಿತ್ತಾನೆ ನಾನು ತರಕಾರಿ ಎಲ್ಲನೂ ತಕೊಂಡೋಗಿದ್ದು ಹಬ್ಬಕ್ಕೆ ಅಂತ ಅನ್ಕಂಡಿ.
ಅಕ್ಕೋ, ದಿನಕ್ಕೆ ಸಾವಿರಾರು ಜನ ಬರ್ತಿರ್ತಾರೆ, ಒಯ್ತಿರ್ತಾರೆ. ನನ್ ಬಂದವರು ಇವತ್ತು ಬಂದ್ರೆ ಗೊತ್ತೇ ಐತಿಲ್ಲ ನಮ್ಗೆ. ಅಂತದ್ರಲ್ಲಿ ಹೋದ ವರ್ಷ ಬಂದಿದೆ ಅಂತ ಅನ್ಕಂಡು ಈ ವರ್ಷ ಬಂದು ಮಾತಾಡಿಸ್ತಿದ್ಯಲ್ಲ ಅಕ್ಕು.
ಅಯ್ಯೋ, ನೀವು ಬಿಡೋಣ, ವ್ಯಾಪಾರಸ್ಥರು ಬಂದವ್ರನ್ನ ಹೋದವ್ರನ್ನ ನೆನ್ಪಿಟ್ಕೊಂಡಿರಾ? ನಾವಾದ್ರೆ ಇದೊಂದೇ ಅಂಗಡಿಗೆ ಬಂದು ಹೋಗಿ ಮಾಡ್ತೀವಲ್ಲ, ಅದಕ್ಕೆ ನಿಮ್ನ ಚೆನ್ನಾಗಿ ಗುರ್ತಿಟ್ಕೊಂಡಿವಿ.
ಓಹೋಹೋಹೋ, ಹಂಗೆ ಅಕ್ಕೋ. ನಾನು ಚೆನ್ನಾಗಿರೋ ತರಕಾರಿಯ ಕೊಟ್ಟಿರೋದಕ್ಕೆ ತಾನೇ ಹೋದ ವರ್ಷ ತಕೊಂಡದವರು ನೆನ್ಪಿಟ್ಕೊಂಡು ಈ ವರ್ಷನೂ ನಮ್ಮ ಅಂಗಡಿಗೆ ಬಂದಿರೋದು ನೀವು.
ಅಯ್ಯೋ ಇಲ್ಲ ಇಲ್ಲ ಇವ್ರೇ, ಹೋದ ವರ್ಷ ನೀವು ಕುಂಬಳಕಾಯಿ ಕೊಟ್ಟಿದ್ರಲ್ಲ ನಮ್ಮ ಮಂಜಿಂದು ಅಕ್ಕನ್ಗೆ, ಅವ್ರ ಮನೆ ಕುಂಬಳಕಾಯಿ ಕೊಳ್ತೋಗ್ಬಿಟ್ಟಿತ್ತು. ಅದಕ್ಕೆ ಹೋದ ವರ್ಷ ಕುಂಬಳಕಾಯಿ ತಕೊಂಡ್ಬಂದಿದ್ವಲ್ಲ, ಅದೇ ಅಂಗಡಿಗೆ ಹೋಗಿ ಅವ್ರಿಗೆ ಉಗಿದ್ ಬಿಟ್ಟು ಬರೋಣ ಮುಖಕ್ಕೆ ಅಂತ ಅನ್ಕೊಂಡು ಮಂಜಿಂದು ಅಕ್ಕ ಇಲ್ಲಿಗೆ ನಮ್ಮನ್ನ ಕರ್ಕೊಂಡ್ ಬಂದಿರೋದು. ಹ್ಞೂ ಕನ್ನಣ, ತರಕಾರಿಯ ತಕೊಳಕ್ಕೆ ಬಂದವ್ರಿಗೆ ನೋಡಿ ಮಾಡಿ ತರಕಾರಿಯ ಕೊಡ್ಬೇಕು ತಾನೆ ನೀನು. ಹೋದ ವರ್ಷ ನಾನು ಕುಂಬಳಕಾಯ ತಕೊಂಡೋಗಿ ಒಂದು ವಾರ ಆದ್ಮೇಕಿಂದ ಹೊಡೆದ್ಬಿಟ್ಟು ಪಲ್ಯ ಮಾಡಕ್ಕೋಯ್ತು ಅಂತಂದ್ರೆ ಕೊಳತೆ ಹೋಗಿತ್ತು ಕನ್ನಡ ಅದು.
ಅಲ್ಲ ಕನಕ, ವಾರದವರೆಗೆ ಕುಂಬಳಕಾಯಿ ಇಟ್ಬಿಟ್ಟು ಆಮ್ಯಾಕಿಂದ ಒಡೆದು ಪಲ್ಯ ಮಾಡಕ್ಕೋದೆ ಅಂತ ಅಂತೀಯಲ್ಲ, ತಕೊಂಡೋದವಳು ಎರಡ್ ದಿನಕ್ಕೋ ಮೂರ್ ದಿನಕ್ಕೋ ಮಾಡ್ಕೊಂಡು ತಿನ್ಬೇಕು ತಾನೇ. ವಾರಗಟ್ಲೆ ಇಟ್ಬಿಟ್ಟು ಈಗ ಬಂದು ನನ್ಗೆ ಬೈತೀಯಲ್ಲ ನೀನು.
ಆಹಾ ಅಪ್ಪಣ್ಣ, ಹಂಗೆ ನಾವು ಅರ್ಧೋಗಿರೋ ನೋಟ್ ಕೊಡ್ತು ಅಂತಂದ್ರೆ ಇಸ್ಕೊಬಿಟ್ಟಿಯ ನೀನು? ನಾವು ಮಾತ್ರವ ಗರ್ಗರಿಯಾಗಿರೋ ಚೆನ್ನಾಗಿರೋ ನೋಟಯ್ಯ ತಂದಿ ಕೊಡ್ಬೇಕು ನಿನ್ಗೆ ತರಕಾರಿ ಕೊಡಕ್ಕೆ. ಆದ್ರೆ ನೀನ್ ಮಾತ್ರವ ಕೊಳ್ಕೊಳ್ತೋಗಿರೋ ತರಕಾರಿ ಎಲ್ಲನೂ ನಮ್ಮಂತ ಹಳ್ಳಿಯವ್ರಿಗೆ ಅಂಟಕ್ಪುಟ್ಟಿ ಕಳಿಸ್ತೀಯಲ್ಲ, ಏನ್ ಹಳ್ಳಿಯವ್ರಿಗೆ ತಲೆಲಿ ಬುದ್ಧಿ ಇಲ್ಲ ಅಂತ ಅನ್ಕೊಬಿಟ್ಟಿದೀಯಾ?
ಅಕ್ಕೋ, ನಿಮ್ಮಂತವ್ರಿಗೆ ಬುದ್ಧಿ ಇಲ್ಲ ಅಂತ ಅಂದ್ರೆ ನನ್ನಂತ ನಾಲ್ಕು ಜನನ ಮೇಯಿಸ್ಬಿಟ್ಟು ಹೊಂಟೈತಿರಿ ಇಂಥ ಮಾರ್ಕೆಟ್ ಒಳಗೆ ಕತೆ ಹೇಳಿ.
ಅದುವೇ ನಿಜ ಕಣ ಹಾಕು, ನಮ್ಮ ಪಾರ್ವತಕ್ಕನಂತೊಳಗೆ ನೀನು ಮೋಸವ ಮಾಡ್ತು ಅಂತಂದ್ರೆ ಉದ್ದಾರ ಆದೀಯಾ? ಅದಕ್ಕೇನೆ ಹೋದ ವರ್ಷ ನಿಮ್ದು ಅಂಗಡಿ ಇಲ್ಲೇ ಇತ್ತಲ್ಲ, ಈ ವರ್ಷನೂ ಉದ್ದಾರ ಆಗಿ ಇಲ್ಲೇ ಇದ್ದೀರೋ ಇಲ್ಲ ಏನಾದ್ರೂ ಆಗೋಗಿದ್ದೀರೋ ಅಂತ ನೋಡೋಣ ಅನ್ಕೊಂಡ್ ಬಂದಿದೀವಿ ಇವ್ರೇ.
ಅಕ್ಕೋ, ಅಂಗಡಿ ತಕ್ ಬಂದಿದ್ದೀರಿ, ಈ ಪಟ್ಟಿಯ ಮರ್ಯಾದೆ ಎಲ್ಲನೂ ತೆಗಿಬೇಡಿ. ನಾಲ್ಕಾರು ಜನ ಬರೋವಂತ ಜಾಗ ಇದು. ಹಿಂಗೆಲ್ಲವ ಹೇಳ್ತು ಅಂತಂದ್ರೆ ನನ್ನ ಅಂಗಡಿಗೆ ವ್ಯಾಪಾರಕ್ಕೆ ಯಾರು ಬಂದರು? ಸರಿ ಸರಿ, ಈ ಸತಿ ಚೆನ್ನಾಗಿರೋ ತರಕಾರಿಗಳ ಕೊಟ್ಟನು, ಅದೇನೇನ್ ಬೇಕು ಹೇಳಿ.
ನೋಡ್ಲೆ ಪರಿತಾ, ನಾವು ಆವಾಜ ಹಾಕಿದಕ್ಕೆ ಹೆಂಗೆ ಹೆದರ್ಕೊಬಿಟ್ಟೇವಯ್ಯ. ಮಂಜಿಂದು ಅಕ್ಕೋರೆ, ನೀವು ಒಬ್ರೇ ಬಂದು ಮಾತಾಡಿದ್ರಿ ಅಂತ ಅಂದಿದ್ರೆ ಇವರು ಮುಲಾಜೆ ಇಲ್ದೇನೆ ನಿಮ್ನ ಕಳ್ಸಿರೋರು. ಇಲ್ಲಿ ನಾಲ್ಕಾರು ಜನ ಹೆಂಗಸರು ಬಂದಿದ್ದೀವಲ್ಲ, ಅದಕ್ಕೆ ಹೆದರ್ಕೊಂಡು ಈ ತರ ಹೇಳ್ತಾ ಇರೋದು ಇವಯ್ಯ.
ಸರಿ ಸರಿ ಬಿಡ್ರಲೆ, ಅದೇನೇನ್ ಬೇಕು ಬಿರ್ಬಿರ್ನೆಯ ಹೊಸಿಯ ತರಕಾರಿಯ ತಕಡಿ. ಏನೋ ಕೊನೆ ಬಸ್ಸುವೆ ಹೊಂಟೋಯ್ತು ಅಂತಂದ್ರೆ ಊರಿಗೆ ಹೆಂಗೋದಿರಿ? ಅಣ್ಣ, ಈರುಳ್ಳಿ ಎಷ್ಟು ಕೆಜಿ?
ಅಕ್ಕೋ, ನೂರು ರೂಪಾಯಿಗೆ ಎರಡು ಕೆ ಜಿ ದಪ್ಪ ಈರುಳ್ಳಿ. ಸಣ್ಣ ಈರುಳ್ಳಿ ಆದ್ರೆ ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಕೊಡ್ತೀನಿ ತಕೋ.
ಏನು, ನೂರು ರೂಪಾಯಿಗೆ ಬರೀ ಎರಡು ಕೆಜಿಯ ಈರುಳ್ಳಿ? ನಾನೆಂತ ದಡ್ಡಿ ಆಗೋದೆ, ಮೊನ್ ಮೊನ್ನೆ ತಾನೆಯ ಊರಲ್ಲಿ ನೂರು ರೂಪಾಯಿಗೆ ನಾಲ್ಕು ಕೆಜಿ ಅಂತ ಅನ್ಕೊಂಡು ಈರುಳ್ಳಿಯ ಮಾರ್ಕ ಬಂದಿದ್ರು. ಅಲ್ಲಿ ತಕ್ಕಳ್ದೆಯ ಪೇಟೆಗೆ ಹೋದಾಗ ತಕ ಬರಕೈತೆ, ಅಲ್ಲಿ ಇನ್ನುವೇ ಕಮ್ಮಿ ರೇಟ್ಗೆ ಸಿಗ್ತದೇನೋ ಅಂತ ಅನ್ಕೊಂಡು ಇಲ್ಲಿಗೆ ಬಂದ್ರೆ ಇವಯ್ಯ ನೂರು ರೂಪಾಯಿ ಬರೀ ಎರಡು ಕೆಜಿ ಹೇಳ್ತಾವನಲ್ಲ. ಅಯ್ಯೋ, ಮೊನ್ನೆ ತಾನೆಯ ನೂರು ರೂಪಾಯಿಗೆ ನಾಲ್ಕು ಕೆಜಿ ಅಂತ ಅನ್ಬಿಟ್ಟು ನಾನು ನಮ್ಮೂರ್ಲೆಯ ಈರುಳ್ಳಿಯ ತಕೊಂಡವ್ನಿ, ಈಗಾಗ್ಲೇಯ ಈ ಪಾಟಿ ರೇಟ ಹೇಳ್ತೀಯಲ್ಲ.
ಅಕ್ಕೋ, ದಿನ ದಿನದವ ದಿನಕ್ಕೆ ಬೆಲೆಗಳು ಕಮ್ಮಿ ಆದವಕ್ಕ.
ಹಂಗಂತ ಅನ್ಬಿಟ್ಟು ಈ ಪಟಿಯ ರೇಟ ಹೇಳ್ತು ಅಂತಂದ್ರೆ ತಕಂಡಿ ತಿನ್ನೋದೆಂಗಯ್ಯ? ನಾವೇನು ಮನುಷ್ಯರು ಬದುಕ್ಬೇಕೋ ಬೇಡವೋ?
ಅಕ್ಕೋ, ರೇಟೇನು ನಾನೊಬ್ಬ ಜಾಸ್ತಿ ಮಾಡ್ಕೊಂಡಿದ್ದಾನ? ಹೋಗಿ ಅಲ್ಲೆಲ್ಲ ಅಂಗಡಿಗಳವಲ್ಲ ಕೇಳ್ಕೊಂಡು ಬರೋಗಿ. ಯಾವ್ದಾರು ಅಂಗಡಿಲಿ ನನ್ಗಿಂತ ಕಮ್ಮಿ ರೇಟ್ಗೆ ನಿಮಗೆ ಕೊಟ್ಬಿಡ್ತು ಅಂತ ಅಂದ್ರೆ ನಾನು ತಲೆ ಬೋಳಿಸ್ಕೊಬಿಡ್ತೀನಿ.
ತಗೊಳಪ್ಪ, ಈ ವಯಿಂದು ತಲೆನ ಬೋಳಿಸ್ಕೊಳ್ಳೋದಕ್ಕೆ ನಾವು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬರ್ಬೇಕಾ ಕಾಲ್ ನೋವು ಮಾಡ್ಕೊಂಡಿ?
ಏ ಸಾಬ್ರಕ್ಕವ್, ನಾನು ಹಂಗೇಳ್ನಿಲ್ಲ. ಎಲ್ಲಾದ್ರೂ ಕಮ್ಮಿಗೆ ಸಿಕ್ಕದ ಅಂತ ಅನ್ಬಿಟ್ಟು ಕೇಳ್ಕೊಬ್ರೋಗಿ. ಊರಿಂದ ಊರೆಯ ಇದೇ ರೇಟ್ಗೆ ಮಾರ್ತಾ ಇರೋದು ಕತೆ.
ಲೇ ಭಾಗ್ಯ ಪರಿದ, ನಮ್ ಕಾಲದಲ್ಲೆಲ್ಲವ ಹತ್ತು ರೂಪಾಯಿಗೆ ಮೂರ್ ಕೆಜಿ ಈರುಳ್ಳಿ, ಹತ್ತು ರೂಪಾಯಿಗೆ ಒಂದೂವರೆ ಕೆಜಿ ಈರುಳ್ಳಿ ಅಂತ ಅನ್ಕಂಡು ಮಾರ್ಕಂಡು ಬರೋರು. ನಾವು ಅದ್ನುವೇ ಆಗ ತಕೊಳಕ್ಕೆ ಐತಿತಿಲ್ಲ. ಈಗ ನೋಡ್ರಲ್ಲೇ, ನೂರು ರೂಪಾಯಿಗೂ ಬೆಲೆ ನಿಲ್ದಂಗ ಆಗೋಗದೆ ಇಲ್ಲಿ. ಇನ್ನೇನಕ್ಕ, ತರಕಾರಿಯ ಕೊಂಡ್ಕಂಡು ತಕೊಂಡೋಗಿ ತಿನ್ನಕ್ಕಾದದು? ಇನ್ನೂರು ರೂಪಾಯಿ ಮಾತ್ರನೇ ನಾನು ತಕ ಬಂದಿದೆ, ಇರ್ಲಿ ಜೊತೆಗೆ ಅಂತ ಅನ್ಬಿಟ್ಟು. ಇಲ್ಲಿ ನೂರು ರೂಪಾಯಿಗೆ ಈರುಳ್ಳಿನೆಯ ತಕಂದು ಅಂತಂದ್ರೆ ಏನು ಬೇರೆ ತರಕಾರಿ ಎಲ್ಲನೂ ಏನಂತ ಅನ್ಬಿಟ್ಟು ತಕೊಂಡೋಗೋದು? ಪಾರ್ವತಕ್ಕೋ, ಆಗೆಲ್ಲವ ಮುಂಗೈಲಿ ಕಾಸು ಹಿಡ್ಕೊಂಡ್ ಬಂದು ಚೀಲ್ಗಟ್ಲೆಯ ತರಕಾರಿ ಸಾಮಾನುಗ ಅಂತ ಅನ್ಬಿಟ್ಟು ಒತ್ಕ ಒಯ್ತಿದ್ರಿ. ಈಗ ನಾವೆಲ್ಲವ ಚೀಲ್ಗಟ್ಲೆ ಕಾಸು ತಕೊಂಡ್ ಬಂದು ಕೈಲಿ ತರಕಾರಿ ಗಿರ್ಕಾರಿ ಸಾಮಾನ ಹಿಡ್ಕೊಂಡ್ ಹೋಗಂಗ ಆಗೋಗದೆ ಕಣಕೋ. ನೋಡಿ, ಇವರು ಇಷ್ಟೊಂದು ರೇಟ್ ಎಲ್ಲಾನು ಹೇಳ್ತಾರೆ. ನಾವು ಕೂಲಿದು ಕೆಲ್ಸಕ್ಕೆ ಹೋಯ್ತು ಅಂತ ಅಂದ್ರೆ ಅಲ್ಲಿ ನಮ್ಗೆ ಹತ್ತು ರೂಪಾಯಿ ಕೂಡ ಜಾಸ್ತಿ ಕೊಡೋದಿಲ್ವಲ್ಲ.
ಅಕ್ಕವ್, ಇಲ್ಲಿ ನಿಂತ್ಕೊಂಡು ಆಗನ್ ಕಾಲ ಈಗನ್ ಕಾಲ ಅಂತ ಅನ್ಕೊಂಡು ಭಾಷಣ ಹೊಡಿಯಕ್ ಬಂದಿದ್ದೀರಾ? ತಕೊಳಂಗಿದ್ರೆ ತಕೊಳ್ಳಿ, ಇಲ್ಲ ಸರಿ ಕಳ್ಳಿ ಆ ಕಡಿಕೆ. ಬೇರೆಯವ್ರಾದ್ರೂ ವ್ಯಾಪಾರಕ್ಕೆ ಬರ್ಲಿ ಜನ. ನೀವು ಹಿಂಗೆ ನಿಂತಿರೋದ್ ನೋಡ್ಬಿಟ್ಟು ಬೇರೆಯವರು ಅಂಗಡಿ ತಕ್ ಬರ್ದಂಗೆ ಹಂಗೆ ಹೋಯ್ತವ್ರು ನೋಡಲಿ.
ಸುಮ್ಮನ್ ಕೂತ್ಕೊಳ್ಳಯ್ಯ, ಕಂಡಿದ್ದೀನಿ. ಅವರೆಲ್ಲಾನೋ ದುಡ್ಡು ಕೊಡ್ತಾರ, ನಾವೇನು ಕಲ್ಕೊಟ್ಬಿಟ್ಟು ಹೋಗ್ತೀವ ನಿಮ್ಗೆ? ನಾವು ತರಕಾರಿನೇ ತಗೊಳ್ಳೋದಿಕ್ಕೆ ಬಂದಿರೋದು. ಬೀನಿಸು ಎಷ್ಟು ಕೆಜಿ ಹೇಳಿ?
ಅಕ್ಕೋ, ಬೀನಿಸು ಅರವತ್ತು ರೂಪಾಯಿ ಕೆ ಜಿ, ಟೊಮೊಟೊ ನಲ್ವತ್ತು ರೂಪಾಯಿ ಕೆ ಜಿ, ಹಂಗೆಯ ಬೆಳ್ಳುಳ್ಳಿ ಐನೂರು ರೂಪಾಯಿ ಕೆ ಜಿ, ಆಲೂಗೆಡ್ಡೆ ನಲ್ವತ್ತು ರೂಪಾಯಿ ಕೆ ಜಿ ಕಂತ ತಕೊಳ್ಳಿ.
ಅಯ್ಯೋ ಮಂಜಿನ ದುಃಖ, ಏನಾಯ್ತು ನಿಮ್ಗೆ? ಲೇ ಮಂಜಿ, ಇದ್ಯಾಕ್ಲೆ ಹೆಂಗ್ ಬಿದ್ದೋದೆ? ಇನ್ನೇನಕ್ಕ ಮತ್ತೆ, ಇವ ಏನ್ ತರಕಾರಿ ಮರ್ತಿದಾನೋ ಇಲ್ಲ ಚಿನ್ನ ಬೆಳಿತಾನ್ ಮರ್ತಿದಾನೋ?
ಮಂಜಿಂದೋಕ ತರಕಾರಿ ರೇಟ್ನ ಕೇಳ್ಬಿಟ್ಟು ನೀವು ಈ ತರ ಬಿದೋಗ್ಬಿಟ್ರಾ? ಇನ್ನೆಲ್ಲೇ ಮತ್ತೆ ಪರೀದ, ಈ ಪಾಟಿಯ ಬೆಲೆಯ ಕೊಟ್ಟಿ ತರಕಾರಿಯ ತಕೊಂಡು ತಿನ್ನಕ್ಕಾದದ? ಈ ರೇಟ್ಗೆ ಬಾಡೆ ಬಂದ್ಬಿಡ್ತದೆ. ಊರ್ಗ್ ಹೋದಾಗ ಬಾಡ್ನೆ ತರಿಸ್ಕೊಂಡು ಅಡ್ಗೆ ಮಾಡ್ಕೊಂಡ್ರೆ ಆಯ್ತು ಕಣಾಕು. ಲೇ ಸುಮ್ನೆ ನಿಂತ್ಕೊಳ್ರಲೆ, ಇಷ್ಟ ಗಾತ್ರ ಪ್ಯಾಟೆಗೆ ಬಂದು ಏನೊಂದುವೆ ತರಕಾರಿಯ ತಕ್ಕಳ್ದೆ ಊರ್ಗೋಯ್ತು ಅಂತಂದ್ರೆ ಜನ ಏನಂದರು, ಪಾರ್ವತಕ್ಕ ಅಪರೂಪದಂಗೆ ಊರಿಗೆ ಬತ್ತಾವಳೆ, ಕೈಲಿ ಏನೊಂದ್ ಸಾಮಾನು ಇಲ್ದಂಗ್ ಬತ್ತಾವಳೆ ಅಂತ ಅನ್ಕಂಡು ಆಡ್ಕೊಳಕ್ಕಿಲ್ವ ನನ್ನ? ಪಾರ್ವತೊಂದು ಹಾಕೋರೆ ತಗೊಳ್ಳೋ ಹಂಗಿತ್ತು ಅಂತಂದ್ರೆ ನೀವು ತರಕಾರಿನ ತಗೊಳ್ಳಿ, ನಾನು ಊರಿಗೆ ಹೋದಾಗ ಅಲ್ಲೇನೆ ಕೋಳಿ ಗಿಳಿ ತರಿಸ್ಕೊಂಡು ಸಾಂಬಾರ್ನೆ ಮಾಡ್ಕೊಂತೀನಿ. ನಿಮ್ದೇ ಸರಿ ಕಣ ಹಾಕು ಪರೀದಕ್ಕ. ಅಣ್ಣ, ಬೀನಿಸು, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲನೂ ಸೇರಿಸಿ ಒಂದ್ ಐವತ್ತು ರೂಪಾಯಿಗೆ ಹಾಕೋಣ. ಹಂಗೆ ಅಲ್ಲಿ ಸೀಮೆ ಬದನೆಕಾಯಿ ಅದಲ್ಲ, ಅದನ್ನುವೇ ಒಂದ್ ನಾಲ್ಕು ಮೆಣಸಿನ್ಕಾಯಿನುವೇ ಹಾಕು ಜೊತೆಗೆಯ, ಹಂಗೆ ಒಂದೆರಡು ಟೊಮೊಟೊವ ಹಾಕ್ಬಿಡು. ಪರತಕ ಹಂಗೆ ಒಂದೆರಡ ಈರುಳ್ಳಿಯ ಈಸ್ಕೊಳಕ, ನಮ್ಮಲ್ಲಿ ಈರುಳ್ಳಿನ ಕಲಿಯಾಗೋಗವೆ.
ಅಕ್ಕವ್, ಐವತ್ತು ರೂಪಾಯಿಗೆ ಎಲ್ಲನೂ ಹಾಕನ ತರಕಾರಿಯ? ಐವತ್ತು ರೂಪಾಯಿಗೆ ನಾನು ಕೊಡೋದು ಎರಡೆರಡು ಬೀನಿಸು, ಒಂದೇ ಒಂದು ಕ್ಯಾರೆಟು, ಒಂದೇ ಒಂದು ಆಲೂಗೆಡ್ಡೆ. ಆಮೇಕಿಂದವ ಅರ್ಧ ಸೀಮೆ ಬದನೆಕಾಯಿ ಕೊಡ್ತೀನಿ, ನಾಲ್ಕೇ ನಾಲ್ಕು ಮೆಣಸಿನ್ಕಾಯಿ ಕೊಡ್ತೀನಿ. ಈರುಳ್ಳಿಯ ಮುಟ್ಸು ಕೊಡಕ್ಕಿರಕ ನಾಲ್ಕು.
ಅಲ್ಲ ಅಣ್ಣವ್ರಿ, ಐವತ್ತು ರೂಪಾಯಿ ಕೊಟ್ಟು ತರಕಾರಿ ತಗೋತಾ ಇದೀವಿ, ಒಂದ್ ಎರಡು ಎರಡು ಈರುಳ್ಳಿನ ಫ್ರೀಯಾಗಿ ಕೊಡೋದಕ್ಕಾಗಲ್ವಾ ನಿಮ್ಗೆ?
ಅಕ್ಕವ್, ಒಂದ್ ಬೆಲೆಯ ಸರಿಯಾಗಿ ಹೇಳ್ಬಿಟ್ಟಿ ತಕೊಳಂಗಿತ್ತ ತಕೊಳಿ. ಐವತ್ತು ರೂಪಾಯಿಗೆ ಇಲ್ಲಿ ಇರೋ ತರಕಾರಿ ಎಲ್ಲಾನು ಕೊಡು ಅಂತಂದ್ರೆ ಆದದ?
ನಾವು ಹೆಚ್ಚಿಗೆ ಅಂತ ಕೇಳಿದ್ವಿ, ಎರಡೆರಡು ಈರುಳ್ಳಿ ಸೇರಿಸ್ಕೊಡಿ ಅಂತ ಅನ್ಬಿಟ್ಟು ಕೇಳಿದ್ವಿ ತಾನೇ. ಹೀಗೇನೆ ಜಾಸ್ತಿ ಮಾತಾಡ್ತಿತ್ತು ಅಂತಂದ್ರೆ ಎರಡೆರಡು ಬೆಳ್ಳುಳ್ಳಿನೂ ಸೇರಿಸ್ಕೊಡಿ ಅಂತ ಅನ್ಬಿಟ್ಟು ಕೇಳ್ಬಿಡ್ತೀನಿ ನೋಡಿ.
ಅಕ್ಕೋ, ನಿಮ್ ತಮ್ಮಯ್ಯ ಅಂತೀನಿ, ಸುಮ್ಮನೆ ಹೋಗ್ಬಿಟ್ರ ಕತೆಗೆ. ನಮ್ಮ ಅಂಗಡಿಲಿ ತರಕಾರಿಯ ತಕೊಳಂಗಿದ್ರೆ ತಕಳಿ, ಇಲ್ಲ ಬೇರೆ ಅಂಗಡಿಗೆ ಹೋಗಿ ತರಕಾರಿಯ ತಕಳಿ. ಬೀನಿಸು, ಈರುಳ್ಳಿ ಅವನ್ನೆಲ್ಲನೂ ಸೇರಿಸಿ ಐವತ್ತು ರೂಪಾಯಿ ಕೊಡು ಅಂತ ಅಂದ್ಬಿಟ್ಟು ಕೇಳ್ತಿರಲ್ಲ. ಈಗ ಬೆಳ್ಳುಳ್ಳಿ ಬೇರೆ ಕೇಳಕ್ ನಿಂತಿದ್ರಿ, ಐನೂರು ರೂಪಾಯಿ ಕೆಜಿ ಅಂತ ಅಂದ್ಬಿಟ್ಟು ಹೇಳ್ತಾ ಇಲ್ವಕ್ಕ? ಐವತ್ತು ರೂಪಾಯಿಗೆ ಬೆಳ್ಳುಳ್ಳಿ ಕೊಡು, ಈರುಳ್ಳಿ ಕೊಡು ಅನ್ಕೊಂಡು ವ್ಯಾಪಾರ ಮಾಡ್ತೀರಲ್ಲ, ನೀವೇನೋ ತಲೆ ಇದ್ದದ್ದು ತಲೆ ಇಲ್ದಂಗೆ ಮಾತಾಡಿರೋ.
ನಾವು ಸುಮ್ಮನೆ ಒಯ್ತಿದ್ದವ್ರನ್ನ ಮಸ್ತು ಮಸ್ತು ಹುಡುಗಿ ಬಂದ್ಲು ಅಂತ ಅನ್ಬಿಟ್ಟು ಕರೆದ್ಬಿಟ್ಟು ಅಂಗಡಿಲಿ ಹಿಂಗ ಆಡ್ತೀಯಲ್ಲ, ಯಾ ಕೊಡೆಯ ತರಕಾರಿಯ ಚೌಕಸಿಯ ಮಾಡ್ಕಂಡಿ.
ಬೇಕಾದ್ರೆ ಐವತ್ತು ರೂಪಾಯಿಗೆ ಎಲ್ಲಾನು ಸೇರಿಸಿ ತರಕಾರಿಯ ಇಷ್ಟು ಅಂತ ಅಂದ್ಬಿಟ್ಟು ಹಾಕೊಡ್ತೀನಿ. ಈರುಳ್ಳಿ ತಂಟೆಗುವೆ ಬೆಳ್ಳುಳ್ಳಿ ತಂಟೆಗುವೆ ಬದ್ನೆ ಬೇಡಿ ಕನಕವು.
ಆಯ್ತಾಯ್ತು ಕೊಡಪ್ಪ, ಐವತ್ತು ರೂಪಾಯಿಗೆ ಎಲ್ಲ ತರಕಾರಿನೂ ಸೇರಿಸಿ. ಈಗ ಇನ್ನು ನಮ್ಮ ಊರಿಗೆ ಇರೋದೇ ಒಂದು ಬಸ್ಸು, ಅದುವೇ ಸಿಕ್ನಿಲ್ಲ ಅಂತ ಅಂದ್ರೆ ಆಟೋ ಗಿಟೋ ಮಾಡ್ಕೊಂಡು ಊರಿಗೆ ಹೋಗಕ್ಕಾಗದ? ಅಕ್ಕವು, ಸದ್ಯಕ್ಕೆ ನಾನಂತುವೇ ತರಕಾರಿ ಗಿರ್ಕಾರಿ ಎಲ್ಲನೂ ತಿನ್ನದ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಕಾಳು ಕಡ್ಡಿಯ ಮಾಡ್ಕೊಂಡು ತಿನ್ಕೊಬಿಡ್ತೀನಿ ಕನಕ. ಹ್ಞೂ ಕಂಡ್ರಲೇ, ನಮ್ಮ ಹಳ್ಳಿಯವ್ರಿಗೆ ಅದೇ ಸರಿ ಕಣ ಹಾಕಿ ಆ ಕಾಳು ಈ ಕಾಳು ಹಾಕೊಂಡು ಉಪ್ಪೆಸ್ರು ಗಿಪ್ಪೆಸ್ರ ಮಾಡ್ಕೊಂಡು ತಿಂದ್ಬಿಡ್ಬೋದು. ಇಲ್ಲಿ ತರಕಾರಿಯ ಕೊಂಡ್ಕೊಂಡು ತಿನ್ನಕ್ಕಾದದ್ಲೆ ನಾವು.
ಸರಿ ಸರಿ, ತಗೊಳಕ ಈಗ ತರಕಾರಿಯ.
ಆಯ್ತಾಯ್ತು ಕೊಡಪ್ಪ, ಎಂಜಾಯ್ ಎಂಜಾಯ್. ಐವತ್ತು ರೂಪಾಯಿ ಇಟ್ಕೊಂಡು ಫುಲ್ಲು ಜಾಲಿ ಜಾಲಿ. ನಾನೀಗ ಬಂದು ವ್ಯಾಪಾರ ಮಾಡೋನಿ ಅಂದ್ರೆ ನಿನ್ನ ಅಂಗಡಿ ತರಕಾರಿ ಎಲ್ಲ ಖಾಲಿ ಖಾಲಿ.
ವೀಕ್ಷಕರೇ, ನೋಡಿದ್ರಲ್ಲ, ತರಕಾರಿಯ ತಕೊಳಕ್ಕೆ ಬತ್ತು ಅಂತಂದ್ರೆ ತರಕಾರಿ ರೇಟು ಹೆಂಗಾಗಿದವು ಅಂತ ಅಂದ್ಬಿಟ್ಟು ತರಕಾರಿ ತಕೊಂಡ್ ತಿನ್ನಕ್ಕದ. ಈಗ ನಾನು ಇವತ್ತು ನಾನು ತರಕಾರಿಯ ಐವತ್ತು ರೂಪಾಯಿಗೆ ತಕೊಂಡು ಊರಿಗೆ ಹೋಯ್ತವನಿ. ಕೈಲಿ ಏನು ಹಿಡ್ಕೊಳ್ದಂಗೆ ಹೋಯ್ತು ಅಂತಂದ್ರೆ ಊರಿನ ಜನ ಸುಮ್ಮನೆ ಬಿಟ್ಟಾರ, ಆಡ್ಕೊಂಡು ನಗಾಡ್ಬಿಡ್ತಾರ ಅಷ್ಟೇಯ. ನೀವೇ ನಮ್ಮ ಕತೆ ನೋಡಿದ್ಮೇಲೆ ಹೋಗಿ ತರಕಾರಿಯ ಜಾಲ್ ಜಾಲಿಯಾಗಿ ತಕೊಂಡ್ ಬಂದು ಅಡುಗೆ ಮಾಡ್ಕೊಂಡು ಉಣ್ಣಿ. ಹಂಗೆಯ ಕತೆಯ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳು ನೋಡ್ರಪ್ಪ.